ಗೊಂದಲ, ವಿರೋಧ, ತಾಂತ್ರಿಕ ಸಮಸ್ಯೆಗಳ ಮಧ್ಯೆಯೇ ಜಾತಿ ಗಣತಿ ಎರಡನೇ ದಿನ ಪೂರೈಸಿದೆ. ಇತ್ತ ಸರ್ಕಾರದ ವಿರುದ್ಧ BJP ನಾಯಕರ ಸಮರ ಮುಂದುವರೆದಿದೆ. ಜಾತಿ ಪಟ್ಟಿಯಲ್ಲಿ ದಲಿತ ಕ್ರಿಶ್ಚಿಯನ್ ಹಿಂಪಡಿಬೇಕು ಅಂತ BJP ನಾಯಕರು ಮನವಿಯನ್ನ ಮಾಡಿದ್ದಾರೆ. ಅತ್ತ ಸಮೀಕ್ಷೆ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಸ್ಪಷ್ಟನೆ ನೀಡುವಂತಹ ಪ್ರಯತ್ನ ಸಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಜಾತಿ ಪಟ್ಟಿಯಲ್ಲಿ ದಲಿತ ಕ್ರಿಶ್ಚಿಯನ್ ಹಿಂಪಡಿಬೇಕು ಎಂದು ಬೇಡಿಕೆ. ಹಿಂದುಳಿದ ವರ್ಗಗಳ ಆಯೋಗಕ್ಕೆ BJP ನಾಯಕರ ಮನವಿ. ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಸಮರ ಸಾರಿರೋ BJP ನಾಯಕರು ಹಿಂದುಳಿದ ವರ್ಗಗಳ ಆಯೋಗದ ಮೆಟ್ಟಿಲೇರಿದ್ದಾರೆ. ಜಾತಿ ಪಟ್ಟಿಯಲ್ಲಿ ದಲಿತ ಕ್ರಿಶ್ಚಿಯನ್ ಹಿಂಪಡಿಬೇಕು ಅಂತ ಆಗ್ರಹಿಸಿ ಬೆಂಗಳೂರಿನ ವಸಂತನಗರದಲ್ಲಿರೋ ಹಿಂದುಳಿದ ವರ್ಗಗಳ ಆಯೋಗಕ್ಕೆ BJP ನಾಯಕರು ಮನವಿಯನ್ನ ಮಾಡಿದ್ದಾರೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, BJP ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಸುನೀಲ್ ಕುಮಾರ್, ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಸೇರಿದಂತೆ ಹಲವು ನಾಯಕರು ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇನ್ನು BJP ನಾಯಕರು ಹದಿನೈದು ಜಾತಿಗಳನ್ನ ಕ್ರಿಶ್ಚಿಯನ್ ಕಾಲಂನಡಿಯೇ ಸೇರಿಸಿರುವುದರಿಂದ ಅದನ್ನ ಕೈ ಬಿಡಬೇಕು ಅಂತ ಆಯೋಗಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿರೋ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್, ಹದಿನೈದು ಪರಿಶಿಷ್ಟ ಜಾತಿಗಳ ಹೆಸರು ಕ್ರಿಶ್ಚಿಯನ್ ಜೊತೆ ಇದೆ, ಯಾಕೆ ತೆಗೆದಿಲ್ಲ ಅಂತ ಬಿಜೆಪಿಯವರು ಕೇಳ್ತಿದ್ದಾರೆ. ವಾಸ್ತವವಾಗಿ ಆ ಜಾತಿಗಳನ್ನ ನಾವು ಸೇರಿಸಿದ್ದಲ್ಲ, ನಾವು ಯಾವ ಪಟ್ಟಿಯನ್ನು ಜೋಡಿಸಿಲ್ಲ, ಪಟ್ಟಿಯೇ ಸೇರಿಸಿಲ್ಲ ಅಂದಮೇಲೆ ತೆಗೆದುಹಾಕುವ ಪ್ರಶ್ನೆ ಎಲ್ಲಿಂದ ಬರುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ವಿಮರ್ಶೆ ಮಾಡುವಾಗ ಕೆಲವು ಕಾಸ್ಟ್ಗಳನ್ನು ಹಾಕಬಾರ್ದು ಅಂತೇಳಿ ನಾವಾಗೆ ತೆಗೆದು ಹಾಕಿದ್ವಿ. ಅದು ನಮ್ಮ ಪಟ್ಟಿಯಲ್ಲಿ ಇದೆ ಅಂತ ತಪ್ಪು ಕಲ್ಪನೆಯಲ್ಲಿ ಜನತಾ ಪಾರ್ಟಿ ಲೀಡರ್ಸು ಎಲ್ಲ ಬಂದುಬಿಟ್ಟು ನಮ್ಮದನ್ನು ತೆಗಿಬೇಕು ಅಂತ ಒಂದು ಮನವಿ ಮಾಡಿದರು. ಅದಕ್ಕೆ ನಾವು ಒಂದು ಎಮರ್ಜೆಂಟ್ ಮೀಟಿಂಗ್ ಕರೆದು ಈಗ ತೀರ್ಮಾನ ತಗೊಂಡು ಅದನ್ನು ವಿಮ ವಿಮರ್ಶೆ ಮಾಡಿದ್ವಿ. ಅವ್ರು ತಪ್ಪು ಕಲ್ಪನೆಯಲ್ಲಿ ಬಂದಿದ್ದರು. ಆ ಕಾಸ್ಟ್ ಅವ್ರು ಏನು ಬರೆದು ಕೊಟ್ಟಿದ್ದಾರೆ ಅವ್ರ ರಿಪ್ರೆಸೆಂಟೇಷನಲ್ಲಿ, ಆ ಕಾಸ್ಟು ನಮ್ಮ ಪಟ್ಟಿಯಲ್ಲೇ ಇಲ್ಲ.
ಇನ್ನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿದ BJP ನಾಯಕರು ಆಯೋಗದ ನಡೆಗೆ ಅಸಮಾಧಾನ ಹೊರಹಾಕಿದ್ದಾರೆ.
ಹೇಳೋದಾದ್ರೆ ಈ ಆಯೋಗವನ್ನ ಈ ಆಯೋಗದಲ್ಲಿ ಇರ್ತಕ್ಕಂಥವರೇ ನಡೆಸ್ತಾ ಇಲ್ಲ. ಈ ಆಯೋಗವನ್ನ ಕಂಟ್ರೋಲ್ ಮಾಡ್ತಕ್ಕಂಥ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಎಲ್ಲೋ ಇದೆ. ಇದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಒಂದು. ಎರಡನೇದು ಏನಂತಂದ್ರೆ, ಇದು ಹಿಂದೂಗಳಿಗೆ ಮಾತ್ರ ಸೀಮಿತವಾ? ಕ್ರಿಶ್ಚಿಯನ್ ಸೇರಿಸೋದು ಹಿಂದೂ ಜಾತಿಗಳಿಗೆ ಮಾತ್ರ
ಅಲ್ಲ, ಪರಿಶಿಷ್ಟರಿಗೆ.
ಅಲ್ಲಲ್ಲ, ಹಿಂದೂಗಳಿಗೂ ಸೇರಿ. ಅಂದ್ರೆ ಹಿಂದೂ ಜಾತಿಗಳು ಪರಿಶಿಷ್ಟರು ಹಿಂದೂಗಳೇ. ಮತ್ತೆ ಇದನ್ನ ಹೊರಗಡೆ ನಿಂತು ನೀವು ಯಾರು ಕಂಟ್ರೋಲ್ ಮಾಡ್ತಿದ್ದೀರಿ? ಆದ್ರೆ ನನಗನ್ಸ್ತಕ್ಕಂಥದ್ದು ಇದು ಹಿಂದುತ್ವ ವಿರೋಧಿ ನೀತಿ.
ಆಯೋಗದ ಅಧ್ಯಕ್ಷರ ಮಾತಿನಲ್ಲಿ ವ್ಯರ್ಥ ಆಗುವಂಥದ್ದು, ಆಯೋಗ ಸ್ವತಂತ್ರವಾಗಿ ಏನು ಕೆಲಸವನ್ನು ಮಾಡಬೇಕಾಗಿತ್ತು ಆ ರೀತಿ ಮಾಡದೆ ಇನ್ಯಾರೋ ಇದರ ಕೈಗೊಂಬೆಯಾಗಿ ಆಯೋಗ ಕೆಲಸವನ್ನು ಮಾಡ್ತಾ ಇದೆ, ಆಯೋಗವನ್ನ ಇನ್ಯಾರೋ ನಿಯಂತ್ರಣ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇವತ್ತು ಸ್ಪಷ್ಟ ಆಗಿದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಮೂವತ್ಮೂರು ಉಪಜಾತಿಗಳನ್ನು ಬಿಡಬೇಕಾದ್ರೆ ನನಗೆ ರಾಜಕೀಯ ಒತ್ತಡ ಇತ್ತು ಅಂತ ಹೇಳ್ತಾರೆ. ಈಗ ಹದಿನೈದು ಜಾತಿಗಳನ್ನ ಯಾಕೆ ಕೈ ಬಿಡ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಉತ್ತರವನ್ನು ಸ್ಪಷ್ಟವಾಗಿ ಕೊಡ್ತಾ ಇಲ್ಲ.
ಕಾಂಗ್ರೆಸ್ BJP ನಾಯಕರ ಮಧ್ಯೆ ಜಾತಿ ಗಣತಿ ಫಾರ್. ಈ ಮಧ್ಯೆ ಜಾತಿ ಗಣತಿ ವಿಚಾರದಲ್ಲಿ ಎದ್ದಿರೋ ವಾಕ್ಸಮರದ ಕಾವು ಕೂಡ ತಣ್ಣಗಾಗಿಲ್ಲ. ಕಾಂಗ್ರೆಸ್ ನಾಯಕರು ಯಾವುದೇ ಗೊಂದಲ ಇಲ್ಲ ಅಂತಿದ್ರೆ BJP ನಾಯಕರು ಜಾತಿ ಧರ್ಮ ಒಡೆಯೋ ಕೆಲಸ ಅಂತಿದ್ದಾರೆ.
ಅದರಿಂದ ಏನು ಗೊಂದಲ ಏನಿಲ್ಲ, ಒಡೆಯತಕ್ಕಂಥ ಇದು ಸಿದ್ದರಾಮಯ್ಯವ್ರಿಗೂ ಇದಕ್ಕೇನು ಸಂಬಂಧನೇ ಇಲ್ಲ. ಮತ್ತು ಈ ವರದಿಯನ್ನು ಅವರೇ ಒಪ್ಕೊಂಡಿರುವಂಥದ್ದು, ಬಿ ಜೆ ಪಿಯವರು ಒಪ್ಕೊ ಅಶೋಕ್ ಅವರೇ ಮಂತ್ರಿಯಾಗಿದ್ದಾಗ ಈ ರಿಪೋರ್ಟನ್ನು ಒಪ್ಕೊಂಡಿದ್ದಾರೆ. ಅವಾಗ ಯಾಕೆ ಅಬ್ಜೆಕ್ಷನ್ ಮಾಡಲಿಲ್ಲ ಅವರು? ಸಮಾಜದಲ್ಲಿ ಗೊಂದಲ ಇರಬೇಕು ಮತ್ತು ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ ಅಂತ ತೋರಿಸ್ಬೇಕು ಅಷ್ಟೇ. ಹಿಂದೂ ವಿರೋಧಿ ಅಂತ ಬಿಂಬಿಸ್ತಕ್ಕಂಥದ್ದೇ ಒಂದು ಒಂದು ಕಾರ್ಯಕ್ರಮ ಅವ್ರದ್ದು, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಕೇಂದ್ರ ಸರ್ಕಾರ ರಾತ್ರೋರಾತ್ರಿ ಯಾವಾಗ ಈ ಓಟ್ ಚೋರಿ ಪ್ರಾರಂಭ ಆಯ್ತಲ್ಲ, ಓಟ್ ಚೋರಿ ಪ್ರಾರಂಭ ಆದಾಗ ಈ ಪಹಲ್ಗಾಮ್ ಅಟ್ಯಾಕ್ ಆದಾಗ ರಾತ್ರಿ ರಾತ್ರಿ ಜನಕ್ಕೆ ಡೈವರ್ಷನ್ ಆಗ್ಬೇಕು ಅನ್ನೋದಕ್ಕೆ ರಾತ್ರಿ ಅವ್ರಿಗೆ ಎಚ್ಚರ ಆಗ್ಬಿಡ್ತು. ಬಂದ್ಬಿಟ್ಟು ನಾವೀಗ ಒ ಬಿ ಸಿ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಮೊದಲೆಲ್ಲ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ರು ಕೇಂದ್ರ ಸರ್ಕಾರ. ಅವ್ರು ಬಂದು ಹೇಳಿರ್ತಕ್ಕಂಥದ್ದು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಒ ಬಿ ಸಿ ಜಾತಿ ಗಣತಿ ಮಾಡ್ತಾ ಹೇಳಿರ್ತಕ್ಕಂಥ ಕೇಂದ್ರ ಸರ್ಕಾರ. ಅವಾಗ ಯಾವ ಜಾತಿಗಳು ಹೊಡಿಲಿಲ್ಲ ಅವರು.
ಜನರ ತೆರಿಗೆಯಿಂದ ಇವತ್ತು ನಾಲ್ಕುನೂರ ಹತ್ತು ಕೋಟಿ ಹಣ ಖರ್ಚು ಮಾಡಿ, ಇದು ವೇಸ್ಟ್ ಆಫ್ ಮನಿ ಖರ್ಚು ಮಾಡಿ ಅನ್ಸೈಂಟಿಫಿಕ್ ಆದಂಥ ಏನು ಸಮೀಕ್ಷೆ ಮಾಡ್ಲಿಕ್ಕೆ ಹೊಂಟಿದಾರಲ್ಲ, ಮೂರ್ಖತನದ ಪರಮಾವಧಿ ಅಂತ ನಾನು ಹೇಳ್ತೀನಿ. ಅದನ್ನು ಕೈ ಬಿಡಿ, ಮುಂದೆ ಹಾಕ್ರಿ. ಇದರ ಮುಖಾಂತರ ಒಂದು ಹಿಂದೂ ಸಮಾಜವನ್ನು ಒಡೆಯುವಂಥ ಕೆಲಸ, ಲಿಂಗಾಯತ ಸಮಾಜವನ್ನು ಒಡೆಯುವಂಥ ಕೆಲಸ, ಒಕ್ಕಲಿಗ ಸಮಾಜವನ್ನು, ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ, ಎಲ್ಲ ಸಮಾಜವನ್ನು ಅನ್ಸೈಂಟಿಫಿಕ್ ಆದಂಥ ಈ ಸಮೀಕ್ಷೆ ಮಾಡೋದು ನಿಲ್ಲಿಸಿ ಮುಂದೆ ಹಾಕ್ರಿ. ಇಲ್ದಿದ್ರೆ ಜನರ ಒಂದು ಏನೊಂದು ಅವರ ಒಂದು ಸಂಕಷ್ಟ ಇದೆ, ಜನರ ಒಂದು ರೊಚ್ಚ ಇದೆಯಲ್ಲ, ಅದನ್ನು ನೋಡ್ಬೇಕಾಗತ್ತೆ ನೀವು.
ನನಗನ್ನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card he is playing like that.
ಹಿಂದುಳಿದ ವರ್ಗಗಳ ಆಯೋಗ ಕೂಡ BJP ನಾಯಕರಿಂದ ಟೀಕೆಗೆ ಗುರಿಯಾಗಿದೆ. BJP ಕಾಂಗ್ರೆಸ್ ನಾಯಕರ ಈ ಸಮೀಕ್ಷೆ ಸಮರ ಯಾವ ಹಂತಕ್ಕೆ ಹೋಗಿ ಮುಟ್ಟುತ್ತೆ? ಪರ ವಿರೋಧದ ಮಧ್ಯೆ ಜಾತಿ ಗಣತಿ ಎಷ್ಟರ ಮಟ್ಟಿನ ನಿಖರ ಹಾಗೂ ನ್ಯಾಯಯುತವಾಗಿ ನಡೆಯುತ್ತೆ ಅನ್ನೋದೇ ಪ್ರಶ್ನೆ.
Bureau report, Zee Kannada News.